ಮಾಟ ಮಂತ್ರ ಈ ಹೆಸರನ್ನು ಕೇಳಿದರೆ ಕೆಲವರಲ್ಲಿ ಆತಂಕ ದುಗುಡ. ಎಲ್ಲವೂ ಅವರವರ ನಂಬಿಕೆಗೆ ಬಿಟ್ಟಿದ್ದು. ನಿಮ್ಮ ಮನೆ ಮುಂದೆ ನಿಂಬೆಕಾಯಿ, ಕುಂಕುಮ, ಕುಂಬಳಕಾಯಿ ಯಾರಾದರೂ ಇಟ್ಟು ಹೋದ್ರೆ ಅನುಮಾನವೇ ಇಲ್ಲ, ನಿಮ್ಮ ಹಾಗೂ ನಿಮ್ಮ ಮನೆಯ ಮೇಲೆ ಮಾಟ ಮಂತ್ರ ವಶೀಕರಣ ಆಗಿದೆ ಎಂದು ಅರ್ಥ. ಇದರಿಂದ ನೀವು ಎದುರಿಸುವ ಕಷ್ಟಗಳು ಅಂದರೆ ಮನೆಯವರೊಂದಿಗೆ ಆಗಾಗ ಜಗಳಗಳು, ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ಗಾಬರಿಗೊಳ್ಳುವುದು, ವ್ಯಾಪಾರದಲ್ಲಿ ಹಠಾತ್ತನೆ ಬದಲಾವಣೆಗಳಾಗುವುದು, ಹೆಚ್ಚಾಗಿ ಅನಾರೋಗ್ಯದಿಂದ ಇರುವುದು, ಒಂದೇ ವ್ಯಕ್ತಿಯ ಬಗ್ಗೆ ಪದೇ ಪದೇ ಯೋಚಿಸುವುದು, ಯೋಚಿಸದೆ ಯಾವುದೇ ವ್ಯಕ್ತಿ ಮೇಲೆ ವಿಶ್ವಾಸವನ್ನು ಇಡುವುದು, ಹೆಚ್ಚು ಕೋಪಗೊಳ್ಳುವುದು, ಹೆದರಿಕೆಯಾಗುವಂತಹ ಕನಸುಗಳು ಬೀಳುವುದು ಮತ್ತು ಜೀವನದಲ್ಲಿ ಯಾವುದರ ಮೇಲೆಯೂ ಆಸಕ್ತಿ ಇಲ್ಲದೆ ಮಂಕಾಗಿ ಕುಳಿತುಕೊಳ್ಳುವುದು, ಇವೆಲ್ಲವೂ ಮಾಟ ಮಂತ್ರದ ಸಂಕೇತವಾಗಿರುತ್ತದೆ. ಇಂತಹ ಮಾಟ ಮಂತ್ರದಿಂದ ನೀವು ಹೊರಗಡೆ ಬರಲೇಬೇಕು, ಇಲ್ಲವಾದಲ್ಲಿ ನಿಮ್ಮ ಜೀವನ ಕಷ್ಟಮಯವಾಗಿರುತ್ತದೆ. ಅದೆಂಥದ್ದೇ ವಾಮಾಚಾರ, ಮಾಟ ಮಂತ್ರ ಹಾಗೂ ವಶೀಕರಣವೇ ಆದರೂ ಶೀಘ್ರದಲ್ಲೇ ಪರಿಹಾರ ಮಾಡಿಕೊಡುತ್ತಾರೆ. ಅದಕ್ಕಾಗಿ ಸಂಪರ್ಕಿಸಿ.
ವಿಳಾಸ: ಶ್ರೀ ಕಾಳಿಕಾದೇವಿ ಜ್ಯೋತಿಷ್ಯ ಮಂದಿರ, ಸರ್ಕಾರಿ ಆಸ್ಪತ್ರೆ ಮುಖ್ಯ ರಸ್ತೆಯ ಹತ್ತಿರ, Kollegal. Mobile number eight nine five double one five three seven three nine.